ಹೀಗೆ ಸುಮ್ಮನೆ ಕುಳಿತು ಯೋಚನೆ ಮಾಡಿದಾಗ ಬಹಳ ಸಲ ಮನ ತಟ್ಟುವಂತೆ ಒಂದು ಅಂತರಾಳದ ಧ್ವನಿ ನಮ್ಮನ್ನು ಬಡಿದೆಬ್ಬಿಸುತ್ತಿರುತ್ತದೆ, ಇದು ನೀನೇನಾ ಎಂದು. ಬಾಲ್ಯದಿಂದ ಅನಿಯಮಿತ ಕನಸುಗಳ ರಾಶಿಯನ್ನೇ ಹೊಂದಿದ್ದ ನೀನು ಇಂದು ಮಾಡುತ್ತಿರುವುದೇನು? ಇದಾಗಿತ್ತೇ ನಿನ್ನ ಕನಸು? ಇದಾಗಿತ್ತೇ ನೀನು ಅನುಭವಿಸಬೇಕೆಂದಿದ್ದ ಜೀವನ ಶೈಲಿ? ಹಾಗಾದರೆ ನೀನು ಅನರ್ಹನೇ ಎಂದು. ನಿನ್ನ ಕನಸಿಗೂ ಮತ್ತು ಇಂದಿನ ಜೀವನ ಶೈಲಿಗೂ ಸಂಬಂಧ ಇದೆಯಾ ಅಥವಾ ಕೊನೆ ಪಕ್ಷ ಆತ್ಮತೃಪ್ತಿ ಇದೆಯಾ ಎಂದು ಚಿಂತನೆ ಮನಸ್ಸಿಗೆ ಬಂದಾಗ ಚಿತ್ತ ತಲ್ಲಣಗೊಂಡು ಮೂಕರಾಗಿ ಬಿಡುತ್ತೇವೆ. ಕನಸುಗಳ ಹಿಡಿಮುರಿ ಕಟ್ಟಿ ಜವಾಬ್ದಾರಿಯ ಬೆನ್ನೆತ್ತಿ ಓಡುತ್ತಿರುವ ಸವಾರರಾಗಿದ್ದೇವೆ.